ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ದಕ್ಕೆ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ವಿರುದ್ಧ ದೂರು ದಾಖಲಾಗಿದೆ. ಕಾಂಗ್ರೆಸ್ ಎಂಎಲ್ಸಿಗಳಿಂದ ಸಭಾಪತಿಗೆ ದೂರು ಕೊಟ್ಟಿರುವುದು. ಬಿಜೆಪಿ ಎಂಎಲ್ಸಿ ರವಿಕುಮಾರ್ ವಿರುದ್ಧ ಈಗಾಗಲೇ ದೂರು ದಾಖಲಾಗಿದೆ. ಕಾಂಗ್ರೆಸ್ ಎಂಎಲ್ಸಿಗಳಿಂದ ಸಭಾಪತಿಗೆ ದೂರನ್ನ ಕೊಟ್ಟಿರೋದು. ಕಂಪ್ಲೇಂಟ್ ಕೊಟ್ಟಿರುವ ಕೈ ಎಂಎಲ್ಸಿಗಳ ನಿಯೋಗ ಬಿ.ಕೆ.ಹರಿ ಪ್ರಸಾದ್, ಸಲೀಂ ಅಹಮದ್ ನೇತೃತ್ವದಲ್ಲಿ ದೂರನ್ನ ಕೊಡಲಾಗಿದೆ. ಬಸವರಾಜ್ ಹೊರಟ್ಟಿ ಕಚೇರಿಗೆ ತೆರಳಿದ್ದಾರೆ. ನಿಯೋಗದವರು ದೂರನ್ನ ರಿಜಿಸ್ಟರ್ ಮಾಡಿದ್ದಾರೆ. ಎಂಎಲ್ಸಿ ಬಲ್ಕಿಸ್ ಬಾನು, ಕೆಪಿಸಿಸಿ ವಕ್ತಾರ ರಮೇಶ್ ಬಾಬು ಹಾಗೆ ಹಲವು ಕಾಂಗ್ರೆಸ್ ನಾಯಕರ ಉಪಸ್ಥಿತಿಯಲ್ಲಿ ದೂರನ್ನ ನೀಡಲಾಗಿದೆ. ರವಿಕುಮಾರ್ ವಿರುದ್ಧ ತಕ್ಷಣವೇ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಕೆಲವು ನಾಯಕರು, ಕೆಲವೊಂದಷ್ಟು ಎಂಎಲ್ಸಿಗಳು, ಆ ನಿಯೋಗ ಏನಿರುತ್ತೆ ಅವರೆಲ್ಲ ಸೇರ್ಕೊಂಡು ದೂರನ್ನ ದಾಖಲು ಮಾಡಿದ್ದಾರೆ. ಯಾಕಂತಂದ್ರೆ ಇದು ಮೊದಲ ಬಾರಿ ಅಲ್ಲ ಕ್ಷಮೆ ಕೇಳೋದ್ರ ಮೂಲಕ ಅಥವಾ ರಾಜಿ ಸಂಧಾನ ಮಾಡ್ತೀವಿ, ನಾವು ಕೊಟ್ಟಿರೋ ಮಾತಿಗೆ ನಾವು ಸಮರ್ಥನೆಯನ್ನ ಮಾಡ್ಕೊಳ್ತೀವಿ ಅಂತ ಹೇಳೋದಕ್ಕೆ. ಈ ಹಿಂದೆ ಕೂಡ ಜಿಲ್ಲಾಧಿಕಾರಿಯ ವಿಚಾರದಲ್ಲಿ ಇದೇ ರೀತಿಯಾದಂತಹ ಮಾತುಗಳನ್ನ ಆಡಿದ್ದಾರೆ. ಯಾಕಂತಂದ್ರೆ ಅವ್ರ ಮನೆಯಲ್ಲಿ ಹೆಣ್ಣು ಮಕ್ಕಳು ಇಲ್ಲ ನೋಡಿ, ಅದಕ್ಕೆ ಹಾಗಾಗಿ ಇಷ್ಟ ಬಂದ ರೀತಿಯಲ್ಲಿ ಅಧಿಕಾರಿಗಳ ವಿರುದ್ಧ ಕೆಲವೊಂದಷ್ಟು ಅಧಿಕಾರಿಗಳು ಹೇಳ್ಬೇಕು ಅಂತ ಹೇಳಿದ್ರೆ ಹಗಲು ರಾತ್ರಿ ಅಂದೇ ಇವತ್ತು ಕೂಡ ಕೆಲಸ ಮಾಡುವಂತಹ ಉದಾಹರಣೆಗಳು ನಮ್ಮ ಹತ್ರ ಇದೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಯಾವ ರೀತಿ ಮಾತನಾಡಬೇಕು, ಅದು ತಪ್ಪಾಗಿರ್ಲಿ ಸರಿಯಾಗಿರ್ಲಿ ಯೋಚನೆ ಮಾಡಿ ಮಾತನಾಡಬೇಕು. ನಾಲಿಗೆಗೆ ಎಲುಬಿಲ್ಲ ಅಂತ ಇಷ್ಟ ಬಂದ ರೀತಿಯಲ್ಲಿ ಸ್ಟೇಟ್ಮೆಂಟ್ಗಳನ್ನ ಕೊಡಬಾರ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ಕ್ಷಮೆ ಕೇಳಿದ್ದಾರೆ, ಅದರ ತಪ್ಪಿನ ಅರಿವು ಇರಬೇಕು ರವಿಕುಮಾರ್ ಅವರಿಗೆ. ಆದ್ರೆ ಪದೇ ಪದೇ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇರುವುದು. ಎಂಎಲ್ಸಿ ಬಾಲ್ಕಿಸ್ ಬಾನು, ಕೆಪಿಸಿಸಿ ವಕ್ತಾರ ರಮೇಶ್ ಬಾಬು, ಹಲವು ಕಾಂಗ್ರೆಸ್ ನಾಯಕರ ಉಪಸ್ಥಿತಿಯಲ್ಲಿ ಈಗಾಗಲೇ ದೂರು ಕೊಡಲಾಗಿದೆ. ಅದರಲ್ಲೂ ಬಸವರಾಜ್ ಹೊರಟ್ಟಿ ಸಭಾಪತಿಗಳು ಅವರ ನಿಯೋಗಕ್ಕೆ ತೆರಳಿ ಅಥವಾ ಅವರ ಹತ್ರ ಹೋಗಿ ಅವರ ಕಚೇರಿಯಲ್ಲಿ ಮೀಟ್ ಮಾಡಿ ಏನ್ ತಪ್ಪು ಮಾತನಾಡಿದ್ದಾರೆ, ಅದರಲ್ಲೂ ಕೂಡ ಎರಡೆರಡು ಅರ್ಥ ಬರಬೇಕು ಆ ರೀತಿಯಲ್ಲಿ ಮಾತನಾಡಿರೋದು. ಹಾಗಾಗಿ ಹೇಗಾದ್ರೂ ಮಾಡಿ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ಅದರಲ್ಲೂ ಕೂಡ ಶಿಸ್ತಿನ ಪಕ್ಷದಿಂದ ಈ ರೀತಿ ಆಗಿರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ ಅಂತ ದೂರನ್ನ ನೀಡಿದ್ದಾರೆ.